ಸಂಸದರಾಗಿರುವಂತ Anant Kumar Hegde ಇವರ ವಿರುದ್ಧವೂ ಕೂಡ madhu bangarappa ವಾಗ್ದಾಳಿಯನ್ನು ನಡೆಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ Anant Kumar Hegde ವಾಗ್ದಾಳಿಯನ್ನು ನಡೆಸಿದ್ರು. ಇದೇ ವಿಚಾರವನ್ನ ಇಟ್ಕೊಂಡು ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ madhu bangarappa ಅವರು ಕೊಟ್ಟಿರುವಂತಹ ಹೇಳಿಕೆಯನ್ನ ಗಮನಿಸ್ತಾ ಹೋಗುವುದಾದ್ರೆ, Anant Kumar Hegde ಅವನು ಒಬ್ಬ ದೊಡ್ಡ ಹುಚ್ಚ, ಚುನಾವಣೆಗೆ ಎದ್ದಿರ್ತಾರೆ, ಎಲೆಕ್ಷನ್ ಆದ ತಕ್ಷಣ ಮಲಗ್ತಾನೆ, ಈ ಸಾರಿ ಪರ್ಮನೆಂಟ್ ಆಗಿ ಮಲಗಿಸ್ತೀವಿ ಅಂತೇಳಿ madhu bangarappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. Anant Kumar Hegde ವಾಗ್ದಾಳಿಗೆ ಸಚಿವ madhu bangarappa ಅವರು ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. Anant Kumar Hegde ಒಬ್ಬ ಹುಚ್ಚ, ಚುನಾವಣೆ ಸಂದರ್ಭದಲ್ಲಿ ಎದ್ದಿರ್ತಾರೆ, ಎಲೆಕ್ಷನ್ ಆದ್ಮೇಲೆ ಮಲಗಿರ್ತಾರೆ ಎನ್ನುವಂಥದ್ದಾಗಿ ಹೇಳಿಕೆಯನ್ನ ಕೊಟ್ಟಿರೋದು ಮಧು ಬಂಗಾರಪ್ಪನವರು. ಈ ಸಾರ್ತಿ ನಾವು ಅವರನ್ನ ಪರ್ಮನೆಂಟ್ ಆಗಿ ಮಲಗಿಸ್ತೀವಿ. madhu bangarappa ಈ ರೀತಿಯಾಗಿ ಕಲಬುರಗಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Anant Kumar Hegde ವಾಗ್ದಾಳಿಗೆ ಸಚಿವ madhu bangarappa ತಿರುಗೇಟನ್ನ ಕೊಟ್ಟಿರುವಂತ ಪರಿ.
ಬಿಜೆಪಿಯ ಒರಿಜಿನಲ್ ಕಲ್ಚರ್, ಬಿಜೆಪಿ ಕಲ್ಚರ್ ಅದು. ಇನ್ನೇನು ಹೇಳಿ ನಾನು? ನನ್ನ ತಂದೆ ತಾಯಿ ನಮ್ಮ ಪಕ್ಷ ಅದನ್ನು ಹೇಳ್ಕೊಟ್ಟಿಲ್ಲ. ಅದಕ್ಕೆ ನಾನು ಹೇಳೋದು ಬಿಜೆಪಿ ಕಲ್ಚರ್ ಅದು. ಅವನು ಎತ್ತಿಡ್ದಿದ್ದಾನೆ. ಹುಚ್ಚ, ಎಲೆಕ್ಷನ್ ಆದ ತಕ್ಷಣ ತಲೆ ಎತ್ತುತ್ತಾನೆ, ಎಲೆಕ್ಷನ್ ಆದ ತಕ್ಷಣ ಮಲಗ್ತಾನೆ. ಈ ಸತಿ ಪರ್ಮನೆಂಟ್ ಆಗಿ ಮಲಗಿಸ್ತೀವಿ ಅವ್ನು. ಅಂದ್ರೆ ಮಲಗಿಸ್ತೀವಿ ಅಂದ್ರೆ ರಾಜಕೀಯವಾಗಿ, ಇನ್ನೇನಾರ ಅನ್ಕೊಂಡ್ಬಿಟ್ಟಿಲ್ಲ.
ಏಕವಚನದಲ್ಲಿ ಮಾತಾಡಿದ್ದಾರೆ.
ಆ?
Anant Kumar Hegde
ಅದು ಬಿಜೆಪಿಯ ಒರಿಜಿನಲ್ ಕಲ್ಚರ್, ಬಿಜೆಪಿ ಕಲ್ಚರ್ ಅದು. ಇನ್ನೇನು ಹೇಳಿ ನಾನು? ನನ್ನ ತಂದೆ ತಾಯಿ ನಮ್ಮ ಪಕ್ಷ ಅದನ್ನು ಹೇಳ್ಕೊಟ್ಟಿಲ್ಲ. ಅದಕ್ಕೆ ನಾನು ಹೇಳೋದು ಬಿಜೆಪಿ ಕಲ್ಚರ್ ಅದು. ಅವನು ಎತ್ತಿಡ್ದಿದ್ದಾನೆ. ಹುಚ್ಚ, ಎಲೆಕ್ಷನ್ ಆದ ತಕ್ಷಣ ತಲೆ ಎತ್ತುತ್ತಾನೆ, ಎಲೆಕ್ಷನ್ ಆದ ತಕ್ಷಣ ಮಲಗ್ತಾನೆ. ಈ ಸತಿ ಪರ್ಮನೆಂಟ್ ಆಗಿ ಮಲಗಿಸ್ತೀವಿ ಅವ್ನು. ಅಂದ್ರೆ ಮಲಗಿಸ್ತೀವಿ ಅಂದ್ರೆ ರಾಜಕೀಯವಾಗಿ, ಇನ್ನೇನಾರ ಅನ್ಕೊಂಡ್ಬಿಟ್ಟಿಲ್ಲ.
ಏಕವಚನದಲ್ಲಿ ಮಾತಾಡಿದ್ದಾರೆ.
ಆ?
Anant Kumar Hegde
ಅದು ಬಿಜೆಪಿಯ ಒರಿಜಿನಲ್ ಕಲ್ಚರ್, ಬಿಜೆಪಿ ಕಲ್ಚರ್ ಅದು. ಇನ್ನೇನು ಹೇಳಿ ನಾನು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.